Hello friends, PicsArt photo editing part two ವಿಡಿಯೋಗೆ ನಿಮಗೆ ಸ್ವಾಗತ. ಈ ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಾನು ಫೋಟೋನ ಹೇಗೆ ಸೆಲೆಕ್ಟ್ ಮಾಡ್ಕೊಳ್ಳೋದು, ಹೇಗೆ ನೀವು ಅದನ್ನು ಕ್ರ್ಯಾಪ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ ನಾನು ಹೇಗೆ ನೀವು ಒಂದು ಫೋಟೋನ ಆ್ಯಡ್ ಮಾಡಿದ್ರೆ ಅದರ ಬ್ಯಾಕ್ಗ್ರೌಂಡ್ನ ಹೇಗೆ ರಿಮೂವ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವಾಗ ನಾನು ಬ್ಯಾಕ್ಗ್ರೌಂಡಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಹಾಕೊಂಡಿದ್ದೀನಿ, ನೋಡ್ಬೋದು. ನಿಮಗೆ ಈ ಹಿಂದಿನ ವಿಡಿಯೋದಲ್ಲಿ ಇದನ್ನು ಹೇಳಿದ್ದೀನಿ. ಇವಾಗ ಮುಂದೆ ಹೊರದ ಭಾಗ ಅಂದರೆ ನಾವು ಹೇಗೆ ಒಂದು ಫೋಟೋನ ಹಾಕೊಳ್ಳೋದು, ಅದರ ಫೋಟೋನ ಹೇಗೆ ಬ್ಯಾಕ್ಗ್ರೌಂಡ್ನ ರಿಮೂವ್ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇವಾಗ ನೀವು ಒಂದು ಜಸ್ಟ್ ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೋಡ್ಬೋದು, ನಾನು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊತೀನಿ. ಇವಾಗ ನಾನು ಈ ಫೋಟೋನ ಸೆಲೆಕ್ಟ್ ಮಾಡ್ಕೋತೀನಿ. ಈ ಫೋಟೋನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಈ ಥರ ಬರುತ್ತೆ. ಈ ಥರ ಇಲ್ಲಿ ಅದು ಆ್ಯಡ್ ಆಗುತ್ತೆ. ಇದರಲ್ಲಿ ಏನಿಲ್ಲ ಗೈಸ್, ಸಿಂಪಲ್ಲಾಗಿ ನೀವು ಬ್ಯಾಕ್ಗ್ರೌಂಡ್ನ ಕಟ್ ಮಾಡ್ಕೋಬೋದು. ಹೇಗೆ ಅಂತ ಹೇಳ್ತೀನಿ ನೋಡಿ. ಇದರಲ್ಲಿ ನಿಮಗೆ ಒಂದು ಥರ ಅಲ್ಲ, ಮೂರು ಥರ ಮೂರು ಥರ ಆಪ್ಷನ್ ಇರುತ್ತೆ. ಇಲ್ಲಿ ಫಸ್ಟಲ್ಲಿ ಇದೊಂದು ಆಪ್ಷನು, ಎ ಆಪ್ಷನು, ಕೆಳಗಡೆ ಈ ಆಪ್ಷನು, ಮತ್ತು ಇದರಲ್ಲಿ ಇನ್ನೊಂದು ಆಪ್ಷನ್ ಇರುತ್ತೆ. ಈ ಆಪ್ಷನ್ಗಳ ಮುಖಾಂತರ ನೀವು ಫೋಟೋನ ಈಸಿಯಾಗಿ ಕಟ್ ಮಾಡ್ಕೋಬೋದು. ನಾನು ನಿಮಗೆ ಏನು ಹೇಳೋದಂದರೆ, ನೀವು ಕೆಳಗಡೆ ನೋಡ್ತಿರೋದಲ್ಲ, ಇದರಲ್ಲಿ ಕಟ್ ಮಾಡ್ಕೊಂಡ್ರೆ ನಿಮಗೆ ಪರ್ಫೆಕ್ಟಾಗಿ ಬ್ಯಾಕ್ಗ್ರೌಂಡ್ ಕಟ್ ಆಗುತ್ತೆ. ನೀವು ನೋಡ್ಬೋದು, ನೀವು ಒಂದು ಒಂದೆರಡು ಸೆಕೆಂಡ್ ತೊಗೊಳುತ್ತೆ ಅಷ್ಟೇ, ಬಿಟ್ಟರೆ ಫೋಟೋ ಮಸ್ತಾಗಿನೇ ಕಟ್ ಆಗುತ್ತೆ. ಇವಾಗ ನೋಡ್ಬೋದು ಯಾವ ರೀತಿ ಈ ತ ಇಲ್ಲಿ ಫೋಟೋ ಕಟ್ ಆಯಿತು ಅಂತ. ಇವಾಗ ನಾನು ಇನ್ನೊಂದು ಆಪ್ಷನಲ್ಲಿ ತೋರಿಸ್ತೀನಿ ಹೇಗೆ ಬ್ಯಾಕ್ಗ್ರೌಂಡ್ನ ಕಟ್ ಮಾಡ್ಕೊಳ್ಳೋದು ಅಂತ. ಇವಾಗ ಮೇಲ್ಗಡೆ ಇದರಲ್ಲಿ ನೋಡೋಣ. ಇವಾಗ ಇಲ್ಲಿ ಬಂದರೆ ಇಲ್ಲಿ ನೀವು ಇಲ್ಲಿ ನೀವು ಸುಮಾರು ಆಪ್ಷನ್ಸ್ ನೋಡ್ಬೋದು ಯಾವ ರೀತಿ ಅಂತ. ಇಲ್ಲಿ ಒಂದನೇದರಲ್ಲಿ ಪರ್ಸನ್ ಅಂತ ಇರುತ್ತೆ. ಪರ್ಸನ್ ಅಂದರೆ ಬಾಡಿ ಎಲ್ಲ ತಗೊಳುತ್ತೆ. ಆಮೇಲೆ ಎರಡನೇ ಆಪ್ಷನು ಫೇಸು, ಫೇಸ್ ಅಷ್ಟೇ. ಈ ಥರ ಸುಮಾರು ಸ್ಕೈ ಅಂತ ಇರುತ್ತೆ. ಈ ಈ ಥರ ಸುಮಾರು ಆಪ್ಷನ್ಸ್ ಇವೆ. ಅದರಲ್ಲಿ ಪರ್ಸನ್ ನೋಡಿದ್ರೆ ಬೆಟರು. ಆಮೇಲೆ ಅಥವಾ ನಿಮಗೆ ಇದು ಇಷ್ಟ ಆಗಿಲ್ಲ ಅಂದರೆ ನೀವೇ ನಿಮ್ಮ ಸ್ವಂತಾಗಿ ನೀವೇ ಬ್ಯಾಕ್ಗ್ರೌಂಡ್ನ ಕಟ್ ಮಾಡ್ಕೋಬೋದು. ಅದನ್ನು ಹೇಳ್ತೀನಿ ನೋಡಿ. ಇವಾಗ ಈ ಥರ ನೀವು ಇಲ್ಲಿ ಅದೇ ಆಪ್ಷನಲ್ಲಿ ಇಲ್ಲಿ ಎರೈಸ್ ಅಂತ ಆಪ್ಷನ್ ಇರುತ್ತೆ ನೋಡಿ. ಇಲ್ಲಿ ಎರೈಸ್ ಅಂತ ಇದೆ. ಇಲ್ಲಿ ನೀವು ಸೈಜ್ನ ಸಣ್ಣದು ಮಾಡ್ಕೋಬೋದು ಅಥವಾ ದೊಡ್ಡದು ಮಾಡ್ಕೋಬೋದು. ಈ ಥರ ನೀವು ಈ ಥರ ಆಪ್ಷನ್ ಇರುತ್ತೆ ಅಂದರೆ ನೋಡ್ಬೋದು. ಇವಾಗ ಸೈಜ್ನ ಕಡಿಮೆ ಇಟ್ಕೊಳ್ಳಿ. ಈ ಥರ ನೀವು ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನೋಡಿರಿ ಬ್ಯಾಕ್ಗ್ರೌಂಡ್ನ ಹೇಗೆ ನಾನು ಕಟ್ ಮಾಡ್ತೀನಿ ಅಂತ. ಈ ಥರ ಈಸಿಯಾಗಿಯೇ ಬ್ಯಾಕ್ಗ್ರೌಂಡ್ನ ರಿಮೂವ್ ಮಾಡ್ಕೋಬೋದು. ಈ ಥರ ನೀವು ಇಲ್ಲಿ ನೋಡ್ಬೋದಲ್ಲ, ಈ ಥರ ನಾನು ಇಲ್ಲಿ ಒಂದು ಸ್ವಲ್ಪ ಕಟ್ ಮಾಡಿದ್ದೀನಿ. ಈ ಥರ ಕಟ್ ಮಾಡ್ಕೋಬೋದು. ಆದರೆ ಬೆಸ್ಟ್ ಅಂದರೆ ಇಲ್ಲಿ ಕೆಳಗಡೆ ಇರೋದಲ್ಲ, ಇದರಲ್ಲಿ ನೀವು ಕಟ್ ಮಾಡ್ಕೊಂಡ್ರೆ ತುಂಬಾ ಬೆಸ್ಟ್ ಅಂತಲೇ ಹೇಳ್ಬೋದು. ಈ ಥರ ಇವಾಗ ನಿಮ್ಮದು ಬ್ಯಾಕ್ಗ್ರೌಂಡ್ ಕಟ್ ಆಯ್ತಾ. ಇವಾಗ ಮೇಲ್ಗಡೆ ಆಪ್ಷನ್ ಇರುತ್ತಲ್ಲ, ಅಲ್ಲಿ ಹೋಗೋಣ. ಇಲ್ಲಿ ಎರೇಸ್ ಮಾಡ್ಕೋದಿರತ್ತಲ್ಲ, ಇಲ್ಲಿ ಇನ್ನೊಂದು ಸ್ವಲ್ಪ ಎರೇಸ್ ಮಾಡ್ಕೋಬೇಕಾಗತ್ತೆ. ಇವಾಗ ಇಲ್ಲಿ ಕೆಳಗಡೆ ನೋಡ್ತಿದ್ರಲ್ಲ, ಸೈಜು, ಒಪಿಸಿಟಿ, ಹಾರ್ಡ್ನೆಸ್ ಇದೆ ಅಲ್ಲ, ಇನ್ನೊಂದು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು, ಏಕೆಂದರೆ ಈ ಕೆಳಗಡೆ ಸೈಜ್ ಸ್ವಲ್ಪ ದೊಡ್ಡ ಮಾಡ್ಕೊಳ್ಳಿ, ಇನ್ನು ಕಡಿಮೆ ಮಾಡ್ಕೊಳ್ಳಿ. ಕಡಿಮೆ ಮಾಡ್ಕೋದ್ರೆ ಅಂದ್ರೆ ಇಲ್ಲಿ ಫೋಟೋ ಯಾವ ರೀತಿಯಾಗಿ ನಿಮಗೆ ನೋಡ್ಬೋದು, ಯಾವ ಥರ ಹೋಗುತ್ತೆ ಅಂತ, ಎರೇಸ್ ಆಗುತ್ತೆ ಅಂತ ನೋಡ್ತಿದ್ದೀರಲ್ಲ. ಈ ಥರ ಮಸ್ತಾಗಿಯೇ ನಿಮ್ಮ ಫೋಟೋನ ಎಡಿಟ್ ಮಾಡ್ಬೋದು. ನೋಡ್ತಿದ್ದೀರಲ್ಲ, ಈ ಥರ ನೀವು ಫೋಟೋನ ಆರಾಮಾಗಿಯೇ ಒಂದು ಸಿಂಪಲ್ ಆಗಿಯೇ ಎರೇಸ್ ಮಾಡ್ಕೋಬೋದು. ಇವಾಗ ಮೇಲ್ಗಡೆ ಆಪ್ಷನ್ ಇದೆ ರೈಟ್ ಅಂತ, ಅದ್ರ ಮೇಲೆ ಒತ್ತಬೇಕಾಗುತ್ತೆ. ಇವಾಗ ನೋಡಿದ್ರೆ ನಿಮ್ಮ ಫೋಟೋ ಒಂದು ಹೇಗೆ ಎರೇಸ್ ಆಯಿತು, ಬ್ಯಾಕ್ಗ್ರೌಂಡ್ ಹೇಗೆ ಹೋಯಿತು, ಯಾವ ಥರ ನೀವು ಬ್ಯಾಕ್ಗ್ರೌಂಡನ್ನ ತೆಗೆದ್ರಿ ಅಂತ ತೆಗೆದಿರಿ ಅಂತ ನೋಡ್ಬೋದ್ರಲ್ಲ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇದು ಈ ವಿಡಿಯೋದಲ್ಲಿ ನೀವು ಹೇಗೆ ಬ್ಯಾಕ್ಗ್ರೌಂಡನ್ನ ಕಟ್ ಮಾಡ್ಕೋದು ಅಂತ ನೋಡಿದ್ರೆ, ಮುಂದಿನ ವಿಡಿಯೋದಲ್ಲಿ ಮತ್ತು ಹೊಸದಾದ ಪಾರ್ಟ್ ತ್ರೀ ವಿಡಿಯೋದಲ್ಲಿ ನಾನು ಹೇಗೆ ಹೆಸರನ್ನು ಬರೆಯುವುದು, ಹೇಗೆ ನಿಮ್ಮ ಫೋಟೋವನ್ನು ಇನ್ನಷ್ಟು ಎಡಿಟಿಂಗ್ನ ಚೆನ್ನಾಗಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪಾರ್ಟ್ ತ್ರೀ ವಿಡಿಯೋ ಬರುವಾಗ ಕಾಯಿ ಕಾಯಿರಿ. ಮುಂದೆ ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಹೊಸ ಪಾರ್ಟ್ ತ್ರೀಯಲ್ಲಿ ನಾನು ಮತ್ತು ಹಾಕ್ತೀನಿ, ಅವಾಗ ನೀವು ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸದಾದ ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಪಾರ್ಟ್ ತ್ರೀಯಲ್ಲಿ ನಾನು ಇನ್ನಷ್ಟು ಫೀಚರ್ಸ್ ಬಗ್ಗೆ ಹೇಳ್ತೀನಿ. ಈ PicsArt ಆ್ಯಪ್ನಲ್ಲಿ ಏನೂ ಇಲ್ಲ, ಸಿಂಪಲ್ ಆಗಿಯೇ ನೀವು PicsArt ಆ್ಯಪ್ನಲ್ಲಿ ಫೋಟೋನ ಎಡಿಟ್ ಮಾಡ್ಬೋದು, ಅದು ವಿತೌಟ್ ದುಡ್ಡಿಲ್ಲದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ಪಾರ್ಟ್ ತ್ರೀ ವಿಡಿಯೋದಲ್ಲಿ ಮತ್ತೆ ನಿಮಗೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಬಾಯ್.